ಈ ಈ ಸ್ವಯಂ ಪ್ರಭುತ್ವ ನಾಯಕ ನಾನೇ ಅಲ್ಲ, ನಾನ್ ಹೇಳ್ದಂಗೆ ಕೇಳ್ಬೇಕ. ನಾನ್ ಹನುಮಂತರ ಬಿಡಿ ಬರಂಗಿಲ್ಲ, ನಮ್ಮನೆ ಬಗ್ಗೆ ಬರ್ಬೇಕು ನೀವು. ಹಂಗಿದ್ರೆ ಸಂಘ ರೊಕ್ಕ ತುಂಬಕ್ ನಾವು ಹಾ ನಾನೇ ಬರ್ಬೇಕು, ಯಾರು ಹೋಗಂಗಿಲ್ಲ. ಸಂಕುಚಿತ ಮನೋಭಾವನೆ, ವಿಶಾಲ ಮನೋಭಾವನೆ ಇಲ್ಲ. ವಿಶಾಲ ಏನು? ಅಹಂಕಾರ ಜಾಸ್ತಿ. ನನ್ನಿಂದಲೇ ಎಲ್ಲ, ನಾನೇ ನನ್ನಿಂದ ಈ ಸಂಘ ಐತೆ, ನಾನು ಇಲ್ದಿದ್ರೆ ಸಂಘ ಇಲ್ಲ. ಅರವಳ್ಳಿ ಒಂದು ತಾಯಿ ಐತಿ, ಅರವಳ್ಳಿ ಒಂದು ತಾಯಿ ಐತಿ. ಅದು ಬರೀ ಇದೇ ಈ ಈ ಭಾವನೆ
ಎಲ್ಲವ್ರಾಗ ಬಾಳ ಮಂದಿ ಅವ್ರು.
ಆಗಿರ್ಬಾರ್ದು.
ಹ್ಮ್.
ಯಾಕಂತ ಹೇಳಿದ್ರೆ ಅದಿದ್ದ ಏನಾಕತ್ರಿ ಏನ್ ಕೇಳಿದ್ರೆ, ಇದ್ದಿದ್ದ ಏನಾಕತ್ತ ಅಂತ ಹೇಳಿದ್ರೆ ದುರ್ಯೋಧನ ಆಗ್ತೀವಿ, ರಾವಣ ಆಗ್ತೀವಿ, ಮುಸಲೋನಿ ಆಗ್ತೀವಿ, ಹಿಟ್ಲರ್ ಆಗ್ತೀವಿ, ಈ ಯಾರ್ಯಾರು ಆಗ್ತೀವಿ.
ಒಟ್ಟ ಅವ್ರ ಏನ ಸಂಘದಾಗ.
ಅಂದ್ರೆ ಈಗ ಆಗೋದ್ರಿಂದ ಏನಾಗತ್ತೆ? ಅಭಿವೃದ್ಧಿ ಆಗ್ತದೆ. ಎಲ್ಲರೂ ಅಡಿಕೆ ಮುರಿಯ ಇವಳ ಹಣ ಹೋಗ ಇವ್ ಸಂಘಕ್ಕೆ ಯಾಕೆ ಯಾವಾಗ ಬಂದು ಬರೀ ಬೈಯೋದೇ ಇರ್ತಾಳೆ, ಇದ್ದೇ ನೋಡ್ಲಿಲ್ಲ ಇವಳು ಯಾವ ಸಂಘ ಬೈತಾರೆ, ಜಗ್ಗ ಬೈತಾರೆ ಜನ. ಅದಕ್ಕೆ ಈ ನಾಯಕತ್ವ ನಮಗೆ ಬೇಕಾ? ಇದು ನೆಕ್ಸ್ಟ್ ಇದೆ ತಟಸ್ಥ ನಾಯಕತ್ವ. ಇದು ಎಂತ ನಾಯಕತ್ವ? ಹೆಸರಿಗೆ ಅಷ್ಟು ನಾಯಕರು ಜವಾಬ್ದಾರಿ ತೆಗೆದುಕೊಳ್ಳೋದು. ಹೆಸರಿಗೆ ಅಷ್ಟೇ ನಾಯಕರು ಅಂದ್ರೆ ನಾನು ನೋಡವ, ನಾನು ಸಹಿ ಮಾಡೋಣ ಅಷ್ಟೇ, ರೊಕ್ಕ ನಿಮ್ ಕೈ ಕೊಡಲ್ಲ, ನಿಮ್ ಸಂಘ ನಡ್ಸ್ಕೊಟ್ರೆ ಕೊಟ್ರೆ ಗೊತ್ತಿಲ್ಲ, ನಮ್ಮ ಮನೆ ಕೆಲಸ ಬಹಳ ಐತಿ, ನಾನು ಮಾಡ್ಕೊತೀನಿ ಅಷ್ಟೇ. ಸಂಘ ತಕ್ಕೂ ಬರೋದಿಲ್ಲ, ಮೀಟಿಂಗು ಬರೋದಿಲ್ಲ, ಬೇರೆ ಕಡೆ ಕರೆದ್ರು ಬರೋದಿಲ್ಲ, ನಾ ಸಹಿ ಮಾಡೋಣ ಅಷ್ಟೇ. ಬೇಕಾ ಇವರು? ಬೇಕಾ ನಮ್ಮ ಇವರು? ಇವ್ರು ಬೇಡ. ಇನ್ನೊಂದಾಯ್ತ್ರಿ, ಯಾವುದು? ಅರಾಜಕತ್ವ ನಾಯಕತ್ವ ಅಂತ. ಇದು ಹೆಂಗಪ್ಪ ಅಂತ ಹೇಳಿದ್ರೆ, ಈ ಕೆಲಸ ನೀವು ಯಾರ ನಾಯಕರಾಗಿರ್ತಾರೋ ಹದಿನೈದು ಮಂದಿಗೂ ಜಗಳ ಇರೋದು ಕೆಲಸ. ಅಷ್ಟಿಗೂ ಅಷ್ಟಿಗೂ ಜಗಳ ಇಟ್ಟು ದೊಡ್ಡ ಸಂಘ ಕಳಿಸಂತ ಹೊಡೆದಾಡ್ರಿ ಅಂತ. ಹಿಂಗಿದ್ರೆ ಹೆಂಗಾಗತ್ತೆ? ಜಗ ಜಗತ್ ಚೆನ್ನಾಗಿರ್ತದಪ್ಪ, ಊರ್ ಚೆನ್ನಾಗಿರುತ್ತೆ. ನಾವು ಸದಸ್ಯರ ಮಧ್ಯೆ ಹೊಂದಾಣಿಕೆ ಬರೋದು, ಯಾರು ಜಗಳ ಆಡ್ತಾರೆ, ಯಾರು ಬಿಡಿಸೋದು, ಸಂಘ ಏನಾಗತ್ತೆ? ಒಬ್ರಿಗೊಬ್ರು ಮಾತಾಡೋದಿಲ್ಲ, ನೋಡೋದಿಲ್ಲ. ಇಂಥ ಸಂಘ ನಮಗೆ ಬೇಕಲ್ಲ. ಇನ್ನೊಂದೈತ್ರಿ ಪ್ರಜಾಪ್ರಭುತ್ವ ನಾಯಕತ್ವ ಅಂತ. ಎಲ್ಲರೂ ಒಪ್ಪಿದ ನಾಯಕತ್ವ ಅಂತ ಕರಿತೀವಿ. ಎಲ್ಲರೂ ಆಯ್ಕೆ ಮಾಡಿ ನೀನೇ ಆಗ್ಬೇಕಂತ ಇರ್ತಕ್ಕಂಥ ಸದಸ್ಯರು ಸೇರ್ಕೊಂಡು ನೀನೇ ಆಗ್ಬೇಕು, ಬೇರೆ ನಾ ಯಾರು ಆಗತ್ತೆ, ನೀನ್ ನೀನ್ ಚಂದ ಮಾತಾಡ್ತೀಯ, ನಮ್ಗೆಲ್ಲ ಗೌರವ ಕೊಡ್ತೀಯ, ಬರಿತೀಯ, ಆಗವನ್ನ ಹೇಳ್ತಾರಲ್ಲ ಜನ ಮೆಚ್ಚಬೇಕು, ಜನ ಮೆಚ್ಚಿದ ನಾಯಕತ್ವ ಅಂತ ಕರಿತೀವಿ. ಜೊತೆಗೆ ಕ್ರಿಯಾ ಪ್ರತಿಯೊಬ್ಬರಿಗೂ ಹೇಳಿ ಕೇಳಿ ಪ್ರತಿಯೊಬ್ಬರಿಗೂ ಅನುಕೂಲತೆ ಮಾಡ್ತಕ್ಕಂಥ ನಾಯಕ. ಉದಾಹರಣೆಗೆ ಸುಧಾಮೂರ್ತಿ, ಹೇಳಿದ ಹೆಸರು ಸುಧಾಮೂರ್ತಿ ಅವರು ಬಂಗಾರ ಸರ ಹಾಕಿರೋದು ನೋಡಿಯಲ್ಲ, ಒಂದು ಮೊಳ ಹೂವು, ಒಂದು ಕರಿಮಣಿ.